ಅಣ್ಣ ಅಣ್ಣ ನಮಸ್ತೆ ಅಣ್ಣ. ಅಣ್ಣ, ನಾನು ಫಸ್ಟ್ ಇಯರ್ ಹುಡುಗ, ಹಾಸ್ಟೆಲ್ ಅಲೌಟ್ ಮಾಡಿದ್ದಾರೆ, ಯಾವ ರೂಮಿಗೆ ಹೋಗ್ಬೇಕಣ್ಣ?
ಅಂತ
ಏನ್ ತಮ್ಮ ನಿನ್ನ ಹೆಸರು?
ಅಣ್ಣ ಮಲ್ಲಿಕಾರ್ಜುನ್ ಅಂತ ಅಣ್ಣ.
ಹ್ಮ್, ಮಲ್ಲಿಕಾರ್ಜುನ್. ಹ್ಮ್, ಯಾವುದು?
ಅಣ್ಣ ಗುಲ್ಬರ್ಗ ಅಣ್ಣ.
ಯಾವ ಕೋರ್ಸ್ ಏನಾಗಿದೆ ನೀನು?
ಅಣ್ಣ ಅದೇ ಬಿ ಎ ಎಮ್ ಎಸ್ ಅಣ್ಣ,
ಇದೇನು ಪ್ರೊಫೆಷನಲ್ ಕೋರ್ಸಾ ಇಲ್ಲ ಬೇರೆ ತರದ ಕೋರ್ಸಾ?
Professional course.
Professional course.
ಅಲ್ಲಿ ಹಾಸ್ಪಿಟಲಲ್ಲಿ ಅಣ್ಣ ಬನ್ನಿ ಇಲ್ಲಿ, ತಮ್ಮ ಇಲ್ಲಿ ನೋಡಿ, ಇಲ್ಲಿ ಪೇಷಂಟ್ ಬಂದಿದ್ದಾರೆ ಅಂತ ಹೇಳ್ತೀನಿ.
ಇಲ್ಲ ಅಣ್ಣ,
ಏನಂತ ಕೇಳ್ತೀಯ? ಏನಂತ ಕರಿಬೇಕಂತ ನಮ್ಗೆ ಕೇಳ್ತೀಯಾ? ಹಾ,
ಗೊತ್ತಿಲ್ಲ ಅಣ್ಣ.
ಇನ್ನು ಇವಾಗ ಬಂದಿದ್ಯಾ?
ಪಿ ಯು ಸಿಯಲ್ಲೆಲ್ಲ ಏನ್ ಕರಿತಿದ್ದೆ ನಿಮ್ ಟೀಚರ್ಸ್ಗೆ?
ಟೀಚರ್ಸ್ಗೆ ಸರ್ ಅಂತ ಕರೀತಿದ್ದೆ ಅಣ್ಣ.
ಹ್ಮ್,
ಗಾಂಚಲಿ ಹೇಳ್ತಾ ಇದೀವಿ ಅಂದ್ರೆ ಅರ್ಥ ಮಾಡ್ಕೋಬೇಕು.
ಫಸ್ಟ್ ಡೇನೆ ಗಾಂಚಲಿನಾ? ಹಾ,
ಸಾರಿ ಸರ್.
ಇಲ್ಲೇ ಇರ್ತೀಯ ಇನ್ನೊಂದು ನಾಲ್ಕು ವರ್ಷ ಇಲ್ಲೇ ಇರ್ಬೇಕು ನೀನು.
ನಿಮ್ ಜೊತೆ ಇರೋದು ನಾವೇ ಇಲ್ಲಿ, ಗೊತ್ತಾಯ್ತಾ?
ಹಾಸ್ಟೆಲ್
ಸರಿ ಸರಿ
ಹಾಸ್ಟೆಲ್ ಎಲ್ಲ ಸೀನಿಯರ್ಸ್ನು ಸರ್ ಅಂತ ಕರಿಬೇಕು ಇವತ್ತಿಂದ.
ಏನಂತ ಕರಿತೀಯ?
ಸರ್ ಅಂತ ಕರಿಬೇಕು.
ಹ್ಮ್
ಹಾಸ್ಟೆಲಲ್ಲಿರೋ ಎಲ್ಲ ಸೀನಿಯರ್ಸ್ನ ಸರ್ ಅಂತ ಕರಿಬೇಕು.
ಹ್ಮ್
ಹ್ಮ್ ಏನಾಗಬೇಕೀಗ
ಅದೇ ಅಣ್ಣ, ರೂಮ್ ಅಲಾಟ್ ಮಾಡಿದ್ದಾರೆ.
ಅಣ್ಣ.
Sorry sir sir sorry sir sorry sir
ಹ್ಮ್,
attitude ಊರಲ್ಲಿ ಈ ಥರನೇ ಗಂಟು ಕಟ್ಟಿ ಅಲ್ಲಿ ಇಟ್ಟು ಬಾ.
Kanchali
ಸರ್ ಅಂತ ಕರಿಬೇಕಂದ್ರೆ ಮತ್ತೆ ಅಣ್ಣ.
sorry sir.
ಅಲ್ಲೇ ನಿಮ್ ಗುಲ್ಬರ್ಗದಲ್ಲಿ ಇರೋದು ಅಣ್ಣ ತಮ್ಮ.
ಅಲ್ಲಿ ಹಾಸ್ಟೆಲ್ ಪ್ರೆಸಿಡೆಂಟ್ ಇರ್ತಾರೆ, ಅವ್ರು ಹೋಗಿ ಕೇಳು, ರೂಮ್ ಅಲಾಟ್ ಮಾಡ್ತಾರೆ.
Sir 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 ನಾನು ಫಸ್ಟ್ ಇಯರ್ ಹುಡುಗ ಸರ್, ಹಾಸ್ಟೆಲ್ ಸಿಕ್ಕಿತ್ತು ಸರ್, ರೂಮ್ ಅಲಾಟ್ ಮಾಡ್ಬೇಕಾಗಿತ್ತು
ಹೇಳು ಚಿನ್ನ, ಏನ್ ಮಾಡ್ತಾ ಇದ್ದೀನಿ? ಯಾರು ನೀನು? ನಾನೇನ್ ಮಾಡ್ಲು? ಅಲ್ಲಿ ಮಿಡಿಲ್ ರೂಮಿಗೆ ಹೋಗು.
ಸರ್. ಮೇ ಮಿಡಲ್ ರೂಮ್ ಮೇಲ ಕೆಳಗೆ?
ಮಿಡಿಲ್ ರೂಮ್ ಎಷ್ಟೊತ್ತಲ್ಲಿ ಆಡ್ತೀಯಾ? ಸುಮ್ನೆ ಕೆಳಗಡೆ ಹೋಗಪ್ಪ.
ಜೂನಿಯರ್ ಸರ್, ಜೂನಿಯರ್ ಸರ್ ಬಂದೆ ಸರ್.
ಏ ನೆಟ್ಬಿಟ್ಟೆ ಅಲ್ಲೇ.
ಸರ್ ಇಲ್ಲ ಸರ್.
ಬಾಲೆ ಇಲ್ಲಿ.
ನೀರು ತುಂಬ್ಕೊಂಡು ಮೇಲೆ ಬಾಲೆ. ತಗೋ.
ಏನಾಗ್ಲಿ ಎಲ್ರು ಹಾಸ್ಟೆಲ್ ಹಾಸ್ಟೆಲ್ ಲೈಫು ರ್ಯಾಗಿಂಗ್ ಅಂತ ಏನಾದ್ರು ಫೀಲರ್ ಹೋದ್ರ, ಅಥವಾ ಹಾಸ್ಟೆಲ್ ಹುಡುಗರು ಫಿಲಮ್ ನೋಡ್ಕೊ ಬಂದು ಇವರು ಏನಾದ್ರು ಹಾಸ್ಟೆಲ್ ಮೂವಿ ಏನಾದ್ರು ತೆಗಿತಿದ್ರೆ ಅಂತ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ನೋ ಚಾನ್ಸೇ ಇಲ್ಲ. ಈಗ ನಾವು ಹೇಳಕ್ ಹೊರಟಿರೋದು ನಮ್ಮ first year to final year life ಹೇಗೆ, ನಮ್ಮ ಹಾಸ್ಟೆಲ್ ಮೆಮರೀಸ್ ಏನು ಅಂತ ಹೇಳಕ್ ಹೊರಟಿದೀವಿ. ಹಾಗಾದ್ರೆ ನೀವು ನಮ್ಮ ಜೊತೆ ಜಾಯ್ನ್ ಆಗ್ತೀರಲ್ಲ? Let's begin.